BAILHONGAL ನಗರದ ಪ್ರಸಿದ್ಧ ಶ್ರೀ ಮೂರು ಸಾವಿರ ಮಠದ ಅವಿರಳ ಪರಂಜ್ಯೋತಿ ಕರ್ತೃ ಶ್ರೀ ನೀಲಕಂಠ ಮಹಾಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ. ಶಿಕ್ಷಣ ಕ್ಷೇತ್ರದ ಹರಿಕಾರರಾದ ಪೂಜ್ಯ ಶ್ರೀ ಮಣ್ಣಿರಂಜನ ಪ್ರಣವ ಸ್ವರೂಪಿ ಗಂಗಾಧರ ಮಹಾಸ್ವಾಮಿಗಳವರ ಹದಿನೈದನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಮಹಾಶಿವರಾತ್ರಿ ಉತ್ಸವ ಇದೇ ಫೆಬ್ರವರಿ ಇಪ್ಪತ್ತೈದರಿಂದ ಮಾರ್ಚ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶ್ರೀ ಮೂರು ಸಾವಿರ ಮಠದಲ್ಲಿ ನೆರವೇರಲಿದೆ. ಈ ಒಂದು ಧರ್ಮ ಜಾಗೃತಿಯ ಭವ್ಯ ಕಾರ್ಯಕ್ರಮದ ಕುರಿತಾಗಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪ್ರಭು ನೀಲಕಂಠ ಮಹಾಸ್ವಾಮಿಗಳು ಮಾಧ್ಯಮದವರೊಂದಿಗೆ ಮಾತನಾಡಿ ವಿವರಿಸಿದ್ದಾರೆ.
ಮಹಾಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಹಾಗೂ ಗಂಗಾಧರ ಮಹಾಸ್ವಾಮಿಗಳವರ ಹದಿನೈದನೆಯ ಪುಣ್ಯ ಸ್ಮರಣೋತ್ಸವ ಮಹಾಶಿವರಾತ್ರಿ ಉತ್ಸವದ ನಿಮಿತ್ತವಾಗಿ ಈಗಾಗಲೇ ಫೆಬ್ರವರಿ ಇಪ್ಪತ್ತೈದರಿಂದ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನ ಪ್ರಾರಂಭಗೊಂಡಿದೆ. ಆ ಕಾರ್ಯಕ್ರಮದ ನಿಮಿತ್ತ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಶ್ರೀಮಠದಿಂದ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪೂರ್ವಭಾವಿಯಾಗಿ ಇಡೀ ಮಹಾನಗರದಲ್ಲಿ, BAILHONGAL ನಗರದಲ್ಲಿ, ವಾರ್ಡುಗಳಲ್ಲಿ ಧರ್ಮ ಜಾಗೃತಿ ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿರುವಂತಹದ್ದು. ಅದೇ ರೀತಿ ನಾಳೆ ಮಾರ್ಚ್ ಆರು, ಏಳು, ಎಂಟು ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳು. ಆರನೇ ತಾರೀಕಿನಂದು ಬೆಳಗಿನ ಜಾವ ನಮ್ಮ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ನವೀಕರಿಸಿರುವಂತಹ ಪಂಚಕರ್ಮ ವಿಭಾಗ ಹಾಗೂ ಶಲ್ಯತಂತ್ರ ವಿಭಾಗದ ಉದ್ಘಾಟನಾ ಕಾರ್ಯಕ್ರಮ. ಆ ಅವತ್ತಿನ ಆ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯ ಜಗದ್ಗುರುಗಳಾಗಿರುವಂತಹ ಮೂರು ಸಾವಿರ ಮಠದ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ. ಅನೇಕ ವೈದ್ಯರು, ಖ್ಯಾತ ವೈದ್ಯರು ಆ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ನಂತರದಲ್ಲಿ ಆರನೇ ತಾರೀಕಿನ ದಿವಸ ಸಾಯಂಕಾಲ ಗುಡ್ಡಾಪುರ ದಾನಮ್ಮನ ಪುರಾಣ ಪ್ರವಚನ ಮಂಗಲೋತ್ಸವ ಹಾಗೂ ಸುವರ್ಣ ಕಿರೀಟಧಾರಣ ಗುರುವಂದನಾ ಕಾರ್ಯಕ್ರಮ ಎಲ್ಲವೂ ಕೂಡ ಆರನೇ ತಾರೀಕಿನ ದಿವಸ ನಡೆಯುವಂತಹದ್ದು. ಅದೇ ರೀತಿ ಏಳನೇ ತಾರೀಕು ಪೂಜ್ಯ ಗಂಗಾಧರ ಮಹಾಸ್ವಾಮಿಗಳವರ ಹದಿನೈದನೇ ಪುಣ್ಯ ಸ್ಮರಣೋತ್ಸವ. ಪೂಜ್ಯ ಶ್ರೀಗಳು ನಮ್ಮನ್ನ ಇಡೀ ಸಮಾಜವನ್ನು ಅಗಲಿ ಹದಿನೈದು ಹದಿನೈದು ವರ್ಷಗಳು ಗತಿಸಿದ್ದಾವೆ. ಆದ ಕಾರಣದಿಂದ ಹದಿನೈದನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನು ಭಕ್ತರು ಹಾಗೆ ಎಲ್ಲ ಶ್ರೀಮಠದ ಎಲ್ಲ ಬಳಗ ಇವತ್ತು ಕೂಡಿಕೊಂಡು ಬಹಳಷ್ಟು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಅಂತಹ ಪರಮ ಪೂಜ್ಯರ ಪುಣ್ಯ ಸ್ಮರಣೆ ಹಲವಾರು ಗಣ್ಯರು, ಅದೇ ರೀತಿ ಸಚಿವರುಗಳು, ಅನೇಕ ಶಾಸಕರು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿ ಎಂಟನೇ ತಾರೀಕಿನ ದಿವಸ ಶ್ರೀ ನೀಲಕಂಠ ಮಹಾಶಿವಯೋಗೀಶ್ವರರ ಮಹಾರಥೋತ್ಸವವೂ ಕೂಡ ಸಾಯಂಕಾಲ ನಡೆಯುವಂತಹದ್ದು. ಅದಾದ ನಂತರದಲ್ಲಿ ಹತ್ತು ಹಲವಾರು ಪ್ರತಿದಿನ ಆರು, ಏಳು, ಎಂಟನೇ ತಾರೀಕಿನ ದಿವಸ ಪ್ರತಿ ದಿವಸ ಸಾಯಂಕಾಲ ಹಲವಾರು ತಂಡಗಳಿಂದ, ಹಲವಾರು ಕಲಾವಿದರಿಂದ ಸಾಂಸ್ಕೃತಿಕ ರಸಸಂಜೆಗಳು, ಅದೇ ರೀತಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವತ್ತಿನ ದಿವಸ ನಡೆಯುವಂತಹದ್ದು. ಅದೇ ರೀತಿ ಎಂಟನೇ ತಾರೀಕು ಮಹಾಶಿವರಾತ್ರಿ ದಿವಸ ಎಲ್ಲ ಜನರಿಗೆ ಒಂದಿಷ್ಟು ಮನರಂಜನೆ ಆಗಬೇಕು ಅನ್ನುವಂತಹ ದೃಷ್ಟಿಯಿಂದ ಅಲೋಕ್ ಅನ್ನುವಂತಹ ಆಲೋಕೆ ಅನ್ನುವಂತಹ ಒಬ್ಬ ಸಂಗೀತ ನಿರ್ದೇಶಕರಿಂದ ಇವತ್ತು ಸಂಗೀತ ವೈಭವ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೇವೆ. ಇದೇ ರೀತಿ ಪ್ರತಿ ದಿವಸವೂ ಕೂಡ ಹಲವಾರು ಕಾರ್ಯಕ್ರಮಗಳು ವಿನೂತನವಾಗಿ ವಿದ್ಯುಕ್ತವಾಗಿ ನಡೆಯುವಂತಹದ್ದಾಗಿದೆ. ಆದ ಕಾರಣದ ಸಮಸ್ತ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ, ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಬೇಕೆಂದು ತಮಗೆಲ್ಲರೂ ಕೂಡ ಆಮಂತ್ರಣವನ್ನು ನೀಡ್ತೇನೆ. ಶರಣಾರ್ಥಿಗಳು.